ಹಾಯ್, ಹಲೋ, ನಮಸ್ಕಾರ. Anika Vlogs Kannada ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನನ್ನ ಯಜಮಾನ್ರು ಬರ್ತಡೇ, ಅಂದರೆ ನನ್ನ ತಾಳಿ ಕಟ್ಟಿದ ಗಂಡ. ಸೊ ನಮ್ಮ ಯಜಮಾನ್ರು ಬರ್ತಡೇ ಕಣ್ರಪ್ಪ. ಸೊ ಎಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ವಿಶ್ ಮಾಡಿ. ಹಾಗೆ ಈಗಾಗಲೇ ಲೈವಲ್ಲಿ ಹಾಗೆ ಕೆಲವು ಅಪ್ಲೋಡಲ್ಲಿ ಶಾರ್ಟ್ಸಲ್ಲೆಲ್ಲ ವಿಶ್ ಮಾಡಿದ್ದೀರಾ, thank you so much. ಇವತ್ತಿನ ದಿನ ಬೆಳಗ್ಗೆಯಿಂದನೂ ಹೇಗಿತ್ತಪ್ಪ ಅಂದರೆ, ದೇವ್ರ ಪೂಜೆ ಬೆಳಿಗ್ಗೆನೇ ಆಯಿತು. ನಾನು ಎಲ್ಲನೂ ರೆಡಿ ಮಾಡಿಕೊಟ್ಟೆ. ಅದಾದಮೇಲೆ ನಮ್ಮ ಹಸ್ಬೆಂಡು ದೇವ್ರ ಪೂಜೆಗೆ ಕೂತ್ಕೊಂಡು ಎಲ್ಲನೂ ನಿಂತ್ಕೊಂಡು ಅವರೇ ಪೂಜೆ ಎಲ್ಲ ಮಾಡಿದ್ರು. ಹಬ್ಬ ಅಂತ ಬಂದಾಗ ಖಂಡಿತ ಒಂದು ಸೆಲೆಬ್ರೇಷನ್ ಇರುತ್ತೆ. ಅದೇ ಹುಟ್ಟಿದ ಹಬ್ಬ ಅಂತ ಬಂದಾಗ ದೇವ್ರ ಮುಂದೆ ಬೇರೆ ಏನೂ ಇಲ್ಲ ಅಲ್ವಾ? ಸೊ ಅವರು ಕೂಡ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡಿದ್ರು. ಸೊ ಯಾವುದೇ ಒಂದು ಪೂಜೆನ ಭಕ್ತಿಯಿಂದ ಮಾಡಬೇಕು ಅಂತಾರೆ. ಯಾವತ್ತು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬರ್ಡೇ ದಿನ ಅಂತೂ ಖಂಡಿತ ಪೂಜೆ ಮಾಡ್ತಾರೆ. ಮನಸ್ಫೂರ್ತಿಯಾಗಿ ಅವರು ಕೂಡ ದೇವ್ರ ಪೂಜೆ ಮಾಡ್ತಾ ಆಶೀರ್ವಾದನ ಪಡ್ಕೊಂಡ್ರು. ಅದಾದಮೇಲೆ ನಾನು ಕೂಡ ತುಂಬ ಕುಕ್ಕಿಂಗ್ ಮಾಡೋಣ, ರೆಸಿಪೀಸ್ ಮಾಡೋಣ ಅಂತೆಲ್ಲ ಅಂದ್ಬಿಟ್ಟು ತುಂಬಾ ಟ್ರೈ ಮಾಡಿದೆ. ತುಂಬ ಫುಲ್ಲು ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಬಂದಿದ್ದರು ಇವತ್ತು. ಹೇಳೋಕ್ಕಾಗಲ್ಲ ಅವ್ರ ಫ್ರೆಂಡ್ಸ್ ಬಗ್ಗೆ ಎಲ್ಲ ಕೂಡ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೂ ನಂಗೆ ಟೈಮ್ ಸಿಕ್ಕಲಿಲ್ಲ. ನನಗೆ ಯಾರೂ ಕ್ಯಾಮ್ರಾಮನ್ ಇಲ್ಲ. ಈ ಯೂಟ್ಯೂಬು ನನ್ನದೇ ಜರ್ನಿ ಅಲ್ವಾ, ಹಾಗಾಗಿ. ಬಟ್ ತುಂಬ ಜನ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಬರ್ಡೇ ಸೆಲೆಬ್ರೇಷನ್ ಅಂತೂ ತುಂಬ ಅದ್ಧೂರಿಯಾಗಾಯಿತು. ಅವ್ರಿಗೆ ಆಫೀಸಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಸೆಲೆಬ್ರೇಷನ್ಸ್ ಆಯಿತು. ಇಲ್ಲ ಅಂದರೂ ಒಂದು 10 ಕೇಕನ್ನು ಕಟ್ ಮಾಡಿಬಿಟ್ಟಿದ್ದಾರೆ, 10-15 ಕೇಕು. ಮತ್ತೊಂದಷ್ಟು ಹೋಗೋಕ್ಕೆ ಆಗಲಿಲ್ಲ, ಅವ್ರಿಗೆ ಟೈಮ್ ಕ್ಯಾಚ್ ಆಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಬರ್ಡೇ ಅಂದ್ರೇ ಹಾಗೆ ಫ್ರೆಂಡ್ಸು ಫ್ಯಾಮಿಲಿಯವರು ಬಿಟ್ಕೊಡಲ್ಲ. ಗಣೇಶ ಹಬ್ಬ ಆಗಿ ನೆಕ್ಸ್ಟ್ ದಿನಕ್ಕೆ ಇದಾಗಿದ್ದಲ್ವಾ, ಹಾಗಾಗಿ. ಬಟ್ ವಿಡಿಯೋ ಏನಾದರೂ ಲೇಟಾಗಿ ಅಪ್ಲೋಡ್ ಆದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಅಪ್ಲೋಡ್ ಬೇಗನೆ ಮಾಡಿದರೂ ಕೂಡ ಯೂಟ್ಯೂಬಿಂದ ಡಿಲೇ ಆಗ್ತಾಯಿದೆ. ಸಮ್ಟೈಮ್ಸ್ ಬೇಗ ಅಪ್ಲೋಡ್ ಆಗಲ್ಲ, ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಬಂದಿರುವಂಥ ರಿಲೇಟಿವ್ಸ್ಗೆಲ್ಲ ಏನೆಲ್ಲ ಕುಕ್ ಮಾಡಿದ್ದೆ ಅಂದರೆ, ಫಿಶ್ ಕರಿ ಮಾಡಿದ್ದೆ, ಹಾಗೆ ಚಿಕನ್ ಚಿಲ್ಲಿ ರೋಸ್ಟ್ ಮಾಡಿದ್ದೆ, ಬಿರಿಯಾನಿ ಮಾಡಿದ್ದೆ, ಹಾಗೆ ಗುಲಾಬ್ ಜಾಮೂನ್ ಮಾಡಿದ್ದೆ. ಅಮ್ಮ ಕೂಡ ಸಾಂಬಾರು ಮಾಡ್ತಾ ಇದ್ದಾರೆ, ಫಿಶ್ ಸಾಂಬಾರು ನೋಡಿ.
ಅಷ್ಟೇನೆ ಬೇಕಾ?
ಅದು ಮಾಡಿ ಕೈ ಮಾಡಿ ಒಳಕ್ಕೆ ಈರುಳ್ಳಿಯ ಜಜ್ಜಿಬಿಟ್ಟು ಹಾಕೋದು.
ಹಾಂ. ಹ್ಞೂ ಹ್ಞೂ. ಜಜ್ಜಿಬಿಟ್ಟು ಹಾಕೋದು.
ಹ್ಞೂ.
ಹಾಂ.
ಒಗ್ಗರಣೆಗೆ.
ಅದಕ್ಕೆ ಕಟ್ ಮಾಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರಲ್ವಾ?
ಹ್ಞೂ, ಜಜ್ಜಬೇಕು.
ಈರುಳ್ಳಿನ ಜಜ್ಜಿಬಿಟ್ಟು ಹಾಕಬೇಕು.
ಜಜ್ಜಬೇಕು.
ಹಾಂ.
ಮೀನು ಸಾಂಬಾರಿಗೆ ಬೇರೆ ಖಾರವ ಹುಯ್ಯಬೇಕು.
ಈರುಳ್ಳಿ ಫ್ರೈ ಆದಮೇಲೆ.
ಹಾಂ ಸರಿ.
ಏನೇನು ಹಾಕಿದೀಯ ಈ ಖಾರಕ್ಕೆ?
ಕಾಯಿ, ಖಾರ, ಈರುಳ್ಳಿ, ಹುಣಸೆಹಣ್ಣು ಹುಳಿ.
ಕಾಯಿ, ಖಾರ, ಈರುಳ್ಳಿ, ಹುಣಸೆಹಣ್ಣು ಹುಳಿ.
ಹ್ಞೂ.
ಹಾಂ, ಹಾಕ್ಬಿಟ್ಟು ರುಬ್ಬಿ ಡೈರೆಕ್ಟಾಗಿ ಇದಕ್ಕೆ ಹಾಕಿರೋದಾ? ಹ್ಞೂ. ಈಗ ಇದು ಕುದಿಬೇಕಾ?
ಹ್ಞೂ.
ಮಾ, ಕುದೀತಾ ಐತೆ.
ಹ್ಞೂ. ಬೇಯಬೇಡ ಅದು.
ಬೇಯ್ಬೇಕಾ?
ಇಲ್ಲ.
ಎಷ್ಟೊತ್ತು ಬೇಯ್ಬೇಕಿದು?
ಬೇಯಬೇಕು ಒಂದು ಕಾಲು ಗಂಟೆ.
ಕಾಲು ಗಂಟೆ ಬೇಯಬೇಕು.
ಚೆನ್ನಾಗಿ.
ಫಿಶ್ ಸಾಂಬಾರು ಮಾಡೋಕೆ ಎಷ್ಟೊತ್ತು ಬೇಕು?
ಅರ್ಧ ಗಂಟೆ ಬೇಕು.
ಅರ್ಧ ಗಂಟೆ.
ಹ್ಞೂ.
ಆಡ್ಸಿರೋದು ಸ್ಮೆಲ್ ಬರ್ತಾ ಆಯ್ತು. ಕುದಿಯುವಾಗ ಉಪ್ಪು ಹಾಕೋಬೇಕಾ? ಹಾಂ, ಒಟ್ಟಿಗೆ ಉಪ್ಪು ಇವಾಗಲೇ ಹಾಕೋದಾ ಇಲ್ಲ ಫಿಶ್ ಹಾಕಿದ್ಮೇಲೂ ಮಾಡ್ತೀಯಾ?
ಫಿಶ್ ಹಾಕಿದ್ಮೇಲೆ ಹಾಕೋದು.
ಹಾಂ.
ರಥ ಸಪ್ತಮಿ.
ರಥ ಸಪ್ತಮಿ.
ರೆಕಾರ್ಡ್ ಮಾಡ್ತಾಯಿದ್ದೀಯಾ?
ಹ್ಞೂ, ರೆಕಾರ್ಡ್ ಮಾಡ್ತಾ ಇದ್ದೀನಿ ಫಿಶ್ ಸಾಂಬಾರು ಹೆಂಗೆ ಮಾಡೋದು ಅಂತ. ಏಕೆ ಮಾಡಬಾರ್ದಾ? ಹಾಂ.
ಮಾಡು ಮಾಡು. ಹ್ಞೂ.
ಆಯ್ತಾ ಇವಾಗ?
ಹ್ಞೂ. ಹ್ಞೂ. ಹ್ಞೂ.
ಫಿಶ್ಶು ಇದೇನು ಮಾಡಿರೋದು, ಹುಣಸೆ ಹುಳಿಯಾ?
ಹ್ಞೂ, ಸರಿ.
ಕ್ಲೀನ್ ಮಾಡಿದ್ದಾರೆ ಕಣ್ಬಿಡು. ಇದೇನು ಮೀನು ತಲೆ?
ಅದೇ.
ಹ್ಞೂ, ಡೈರೆಕ್ಟಾಗಿ ಹಿಂಗೆ ಬಿಡೋದಷ್ಟೇ.
ಹ್ಞೂ.
ಮೊಬೈಲೇ ಬಿದ್ದೋಗ್ಬಿಟ್ಟಿತ್ತು ಇವಾಗ.
ಹ್ಞೂ.
ಅದು ಹುಣ್ಸೆಹಣ್ಣಲ್ಲಿ ಏನಕ್ಕೆ ನೆನ್ಸೋದಂಗೆ?
ಮೀನು ಮೆತ್ತಗಾಗ್ಬಿಡ್ತದೆ, ಚೆನ್ನಾಗಿರೋಕ್ಕಿಲ್ಲ ಅಂತ.
ಹಾಂ, ಹುಣ್ಸೆಹಣ್ಣಲ್ಲಿ ನೆನ್ಸಿದ್ರೆ ಫ್ರೆಶ್ ಆಗಿರುತ್ತೆ ಅಂತ.
ಫ್ರೆಶ್ ಆಗಿರುತ್ತೆ ಅಂತ.
ಹ್ಞೂ, ಇದೀಗ ಬೇಯಕ್ಕೆ ಎಷ್ಟೊತ್ತು ಬೇಕು?
ಏನೊಂದು 10 ನಿಮಿಷ.
ಫಿಶ್ ಹಾಕಿದ್ಮೇಲೆ ಸಾಲ್ಟ್ ಹಾಕಲ್ವಾ?
ಮೊದಲೇ
ಮೊದ್ಲು ಹಾಕಿರೋದೇ ಹಿಡೀತದೆ.
ಆ ತಲೆನೇ ಮುಳುಗ್ತಾ ಇಲ್ಲ ಅಲ್ಲಿ ನೋಡಲ್ಲಿ.
ಎಷ್ಟು, ಒಂದು 5 ನಿಮಿಷ ಸಾಕಾ?
ಸಾರು ಮಂದನೇ ಆಯ್ತಲ್ಲ.
ಹಾಂ,
ಸಾರು ಮಂದನೇ ಆಯಿತು, ಗಟ್ಟಿನೇ ಆಯಿತು.
ಈಗ ಆಯಿತಾ ಫಿಶ್ ಸಾಂಬಾರು? ಚೆನ್ನಾಗಾಯ್ತಾ?
ಚೆನ್ನಾಗಿದೆ. ಇನ್ನೂ ಒಂಚೂರು ಬೇಯಬೇಕಿತ್ತು, ಸ್ವಲ್ಪ ಖಾರ ಹುಳಿ ಚೆನ್ನಾಗಿರೋದು.
ರೆಡಿನಾ? ಸೂಪರಾಗಿ ಕಾಣಿಸ್ತೈತೆ ನನಗಂತೂ.
ಆಯ್ತು, ಸಾಕಾ?
ಹ್ಞೂ.
ಇಷ್ಟೇನಾ?
ಅಷ್ಟೇ ಕಣ, ಹಾಕು.
ಇಷ್ಟೊಂದು ಈಸಿಯಾ?
ಹ್ಞೂ ಕಣ, ಹಾಕ್ಕೊಡು. ಆಮೇಲೆ ಮೊದಲೇ ಇದಾಗೋಯ್ತವೆ ಕಣ.
ಮೀನೆಲ್ಲ ಬೆಂದಿದೆ ಅಂತ.
ಹಂಗೆ ಇರಲಿ. ಹಾಂ.
ಸೊ ಫಿಶ್ ಸಾಂಬಾರೆಲ್ಲ ಅಮ್ಮ ಪ್ರಿಪೇರ್ ಮಾಡಿದ್ರು. ಕೆಲವೊಂದು ಪೆಂಡಿಂಗ್ ಇದ್ದಿದ್ದ ಡಿಶಸ್ ಎಲ್ಲ ಅಮ್ಮನೂ ಕೂಡ ಜೊತೆಗೆ ಹೆಲ್ಪ್ ಮಾಡಿ ಮಾಡಿದ್ರು. ನಾನು ಅದಾದಮೇಲೆ ಬರ್ತ್ಡೇಗೆ ನಮ್ಮ ಮನೆಯಲ್ಲಿ ಕೇಕ್ ಹೇಗೆ ಕಟ್ ಮಾಡಿಸೋದು ಅಂತ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತಾ ಕೆಲವೊಂದು ಡೆಕೋರೇಷನ್ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಗ್ರ್ಯಾಂಡ್ ಅಂತ ಏನಲ್ಲ, ಸಿಂಪಲ್ಲಾಗೇ ಇತ್ತು. ಸೊ ಈ ಥರ ಇತ್ತು ನಮ್ಮ ಹಸ್ಬೆಂಡ್ ಬರ್ಡೇ ಡೆಕೋರೇಷನು. ಹೇಗಿತ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬರ್ಡೇ ಕೇಕ್ ಕಟಿಂಗು, ಮನೆಯಲ್ಲಿ ಕೇಕ್ ಕಟಿಂಗ್ ಮಾಡಿಸಿದಾಗ ತುಂಬ ಜನ ಯಾರೂ ಇರಲಿಲ್ಲ. ನಾನು, ಅಮ್ಮ, ಆಂಟಿ, ಹಾಗೆ ನೈಬರ್ಸ್ ಒಂದು 4 ಜನ ಅಷ್ಟೇ ಇದ್ದಿದ್ದು. ಬಟ್ ಹೊರಗಡೆ ಫ್ರೆಂಡ್ಸು ಪಾರ್ಟಿ ಎಲ್ಲವೂ ನಡೀತು. ಎಸ್, ಆದರೆ ಏನೇ ಮಾಡಿದ್ರೂ ಕೂಡ ನಾನು ನನ್ನ ಹಸ್ಬೆಂಡ್ಗೆ ಅಂತ ಮಾಡೋದು ಒಂದು ಖುಷಿ ಇರುತ್ತಲ್ವಾ, ಹಾಗಾಗಿ ನಾನು ಪುಟ್ಟದಾಗಿ ಈ ರೀತಿ ಸೆಲೆಬ್ರೇಟ್ ಮಾಡಿದೆ. ನಿಜವಾಗ್ಲೂ ನನ್ನ ಹಸ್ಬೆಂಡ್ಗಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ ಅಂತ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದಕ್ಕಿಂತ ಅದ್ಧೂರಿಯಾಗೂ ಕೂಡ ಕೆಲವು ಕಡೆ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಆಯಿತು. But this is the best birthday ಅಂತ ಹೇಳ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು. ಎಸ್, ಹ್ಯಾಪಿ ಬರ್ಡೇ ಯಜಮಾನ್ರೇ ಅಂತ ಕೇಕಲ್ಲಿ ಬರೆಸಿದ್ದೆ. ಅದನ್ನು ನೋಡಿಬಿಟ್ಟು ಅವರು ತುಂಬಾ ಖುಷಿಪಟ್ಟರು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಮೀನಿಂಗ್ಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ, ವರ್ಡ್ ಕೇಳೋಕ್ಕೆ ತುಂಬ ಚೆನ್ನಾಗಿದೆ ಅನಿ ಅಂತಾಯಿದ್ರು. ಸೊ ನಿಜವಾಗ್ಲೂ ನಿಜವಾದ ಒಬ್ಬ ಗಂಡನಿಗೆ ಹೆಂಡತಿಯಿಂದ ಇಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಬೇರೆ ಏನು ಕೊಡೋಕ್ಕಾಗುತ್ತಲ್ವಾ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.